ನಿನ್ನೆ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಜನರನ್ನ ಉದ್ದೇಶಿಸಿ ಹಲವಾರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ modi ಗ್ಯಾರಂಟಿ ಅನ್ನೋದನ್ನ ಮತ್ತೊಮ್ಮೆ ಉಲ್ಲೇಖ ಮಾಡಿದ್ದಾರೆ. Chikkaballapur ದ ಹೊರವಲಯದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಕಾರ್ಯಕ್ರಮದಲ್ಲಿ BJP ಜೆಡಿಎಸ್ ಸಮಾವೇಶ ಏನು ನಡೆಸಲಾಗಿತ್ತು, ಆ ಒಂದು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಹಿಂದಿನ ಯುಪಿಎ ಸರ್ಕಾರ ಕೇವಲ ಹಗರಣಗಳ ಸರ್ಕಾರ ಆಗಿತ್ತು ಅನ್ನೋದನ್ನ ಮಾಜಿ ಪ್ರಧಾನಿ ದೇವೇಗೌಡರು ಸವಿಸ್ತರವಾಗಿ ತಿಳಿಸಿದ್ದಾರೆ ಎಂದು ಹೇಳಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡಿದಂತಹ ಕೆಲಸಗಳ ಸಾಧನೆಗಳ ವಿವರವನ್ನ ಜನರಿಗೆ ನೀಡುವುದು ನನ್ನ ಹೊಣೆಗಾರಿಕೆಯಾಗಿದೆ ಎಂದ ಪ್ರಧಾನಿ ಮೋದಿ, ನಾನು ಮಾಡಿದಂತಹ ಕೆಲಸಗಳ ರಿಪೋರ್ಟ್ ಕಾರ್ಡ್ ಹಿಡಿದುಕೊಂಡೇ ನಿಮ್ಮ ಮುಂದೆ ಆಶೀರ್ವಾದ ಕೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಪ್ರತಿಯೊಬ್ಬ ನಾಗರಿಕನನ್ನ ನನ್ನ ಪರಿವಾರ ಅಂತ ಭಾವಿಸ್ತೀನಿ. ಹಗಲು ರಾತ್ರಿ ದಣಿವರಿಯದೆ ದೇಶದ ಜನರಿಗಾಗಿ ಕೆಲಸ ಮಾಡ್ತೇನೆ ಮತ್ತು ಅವರ ಕನಸುಗಳನ್ನ ನನಸಾಗಿಸೋದೇ ನನ್ನ ಸಂಕಲ್ಪವಾಗಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವುದರ ಜೊತೆಗೆ ಟೂ ತೌಸಂಡ್ ಫಾರ್ಟಿ ಸೆವೆನ್ ರವರೆಗೆ ಯೋಜನೆಯ ರೂಪಿಸಿ, ನಾನು ಕೇವಲ ಯೋಜನೆಗಳನ್ನ ರೂಪಿಸೋದಷ್ಟೇ ಅಲ್ಲ, ಅವುಗಳನ್ನ ಸಾಕಾರಗೊಳಿಸುವತ್ತ ಕೆಲಸವನ್ನ ಮಾಡ್ತೀನಿ, ಇದು ನನ್ನ ಗ್ಯಾರಂಟಿ ಅಂತ ಅವರು ಹೇಳಿದ್ದಾರೆ. ಭಾರತ ದೇಶದ ಬಡವರು ತಮಗೆ ಉಚಿತವಾಗಿ ರೇಷನ್ ಸಿಗುತ್ತೆ ಅಂತ ಯಾವತ್ತೂ ಅಂದುಕೊಂಡಿರ್ಲಿಲ್ಲ. ಆದ್ರೆ ಒಬ್ಬ ಬಡವನ ಮಗನಾಗಿರುವ ನಾನು ಅವರ ಆಸೆಯನ್ನ ಸಾಕಾರಗೊಳಿಸಿದ್ದಾಗಿ ಪ್ರಧಾನಿಯವರು ಹೇಳಿದ್ರು. ಅಲ್ಲದೆ ಇಲ್ಲಿ ನೆರೆದಿರುವ ಅನೇಕರು ಆ ಯೋಜನೆಯ ಲಾಭಾರ್ಥಿಗಳಾಗಿರಬಹುದು ಅಂತ ಸಹ ಹೇಳಿದ್ದಾರೆ.